ಮನೆಯಲ್ಲಿ ಬೇಬಿ corn ತಂದದ್ದಿತ್ತು. ಇದರಿಂದ ಏನಾದರೂ ಸ್ಪೆಷಲ್ ರೆಸಿಪಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸಾಮಾನ್ಯವಾಗಿ ನಾವು ಇದರದ್ದು ಕಬಾಬ್, ಪೆಪ್ಪರ್, ಮಂಚೂರಿಯನ್, ಚಿಲ್ಲಿ ಎಲ್ಲ ಮಾಡ್ತೇವೆ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಇದರದ್ದು ghee roast ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗಾಗಿ ಇದನ್ನು ಈ ಥರ ಸ್ಲ್ಯಾಂಟ್ ಕಟ್ ಮಾಡ್ತಾ ಇದ್ದೇನೆ. ಸಪೂರ ಕಟ್ ಮಾಡಿದರೆ ಒಳ್ಳೆಯದು. ಇದನ್ನು ನಾನು ಒಂದೇ ಒಂದು ಚಮಚ ತುಪ್ಪದಲ್ಲಿ ಈಗ ಫ್ರೈ ಮಾಡ್ತೇನೆ. ನೀವು ಬೇಕಿದ್ದರೆ ಡೀಪ್ ಫ್ರೈ ಮಾಡ್ಬೋದು. ಡೀಪ್ ಫ್ರೈ ಮಾಡಿದರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಡೀಪ್ ಫ್ರೈ ಮಾಡೋದಾದರೆ ಇದಕ್ಕೆ ಸ್ವಲ್ಪ ಮೈದಾ, ಕಾರ್ನ್ಫ್ಲವರ್, ಉಪ್ಪು, ಅಕ್ಕಿ ಹಿಟ್ಟು ಹಾಕಿ ಡೀಪ್ ಫ್ರೈ ಮಾಡಿದರೆ ಆಯಿತು. ಬಟ್ ನಾನಿವತ್ತು ಸ್ವಲ್ಪನೇ ಸ್ವಲ್ಪ ಆಯಿಲ್ ಹಾಕಿ, ಅಂದರೆ ತುಪ್ಪವನ್ನು ಹಾಕಿ, ಒಂದೇ ಒಂದು ಚಮಚ ತುಪ್ಪವನ್ನು ಹಾಕಿ ಶಾಲೋ ಫ್ರೈಯನ್ನೇ ಮಾಡ್ತಾ ಇದ್ದೇನೆ. ಹೀಗೇನೆ ನಾನು ರೋಸ್ಟ್ ಮಾಡ್ತಾ ಇದ್ದೇನೆ. ಇದರ ಕಲರ್ ಚೇಂಜ್ ಆಗುವವರೆಗೆ ಇದನ್ನು ರೋಸ್ಟ್ ಮಾಡಿದರೆ ಆಯಿತು. ನೀವು ಡೀಪ್ ಫ್ರೈ ಮಾಡಿದರೆ ನಿಮಗೆ ಹೋಟೆಲ್ ಟೇಸ್ಟ್ ಬರುತ್ತೆ, ಕ್ರಿಸ್ಪಿಯಾಗಿ, ಅದೊಂದು ಟೇಸ್ಟ್ ಬೇರೆದೇ. ಬಟ್ ಸ್ವಲ್ಪ ಹೆಲ್ದಿಯಾಗಿ, ಅಂದರೆ ಕಡಿಮೆ ಎಣ್ಣೆ ಹಾಕಿ ನೀವು ಮಾಡೋದಾದರೆ ಈ ಥರ ನೀವು ಮಾಡ್ಬೋದು. ಇದು ಕೂಡ ರುಚಿ ಚೆನ್ನಾಗಿರುತ್ತೆ. Ghee roast ಮಾಡಲಿಕ್ಕೆ ಇಲ್ಲಿ ನಾನು ಹತ್ತು ಬ್ಯಾಡಿಗೆ ಮೆಣಸು, ನಾಲ್ಕು ಎಸಳು ಬೆಳ್ಳುಳ್ಳಿ, ಚಿಕ್ಕ ಹುಳಿ ಮತ್ತು ಎರಡು ಚಮಚ ಕೊತ್ತಂಬರಿ ಬೀಜ, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಸೋಂಪು, ಸ್ವಲ್ಪ ಮೆಂತೆ ಕಾಳು ಮತ್ತು ಸ್ವಲ್ಪ ಪೆಪ್ಪರನ್ನು ಹಾಕಿ, ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನವನ್ನು ಹಾಕಿ ನಾನು ಮಸಾಲವನ್ನು ರುಬ್ಬಿಡ್ತೇನೆ. ಈಗ ನೆಕ್ಸ್ಟ್ ಇಲ್ಲಿ ಸ್ವಲ್ಪ ತುಪ್ಪ ಹಾಕಿದ್ದೇನೆ. ಅದಕ್ಕೆ ನಾನು ಒಂದು ಈರುಳ್ಳಿಯನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೇನೆ. ಇದೆಲ್ಲ ಸ್ವಲ್ಪ ಸಾಫ್ಟ್ ಆಗುವವರೆಗೆ ಇದನ್ನು ಹುರಿದ್ರೆ ಆಯಿತು. ಜಾಸ್ತಿ ಇದನ್ನು ಕೆಂಪು ಮಾಡಲಿಕ್ಕೆಲ್ಲ ಇಲ್ಲ. ಇದು ಸಾಫ್ಟ್ ಆದ ನಂತರ ಇದಕ್ಕೆ ನಾವು ರುಬ್ಬಿರುವ ಮಸಾಲೆಯನ್ನು ಹಾಕುವ. ಮಸಾಲ ರುಬ್ಬುವಾಗ ಆದಷ್ಟು ಕಡಿಮೆ ನೀರನ್ನು ಹಾಕಿ ರುಬ್ಬಿಕೊಳ್ಳಿ. ನೋಡಿ, ಈ ಥರ ನೀವು ರುಬ್ಬಿದರೆ ನಿಮಗೆ ಮಸಾಲ ರೋಸ್ಟ್ ಮಾಡಲಿಕ್ಕೆ ಸುಲಭ ಆಗ್ತದೆ. Ghee roast ಅಂದರೆ ಮಸಾಲವನ್ನು ತುಪ್ಪದಲ್ಲಿ ರೋಸ್ಟ್ ಮಾಡೋದು. ನಿಮಗೆ ರೋಸ್ಟ್ ಮಾಡಲಿಕ್ಕೆ ಸುಲಭ ಆಗಬೇಕಾದ್ರೆ ಇಷ್ಟೊಂದು ದಪ್ಪ ಇಟ್ಟು ನೀವು ಮಸಾಲವನ್ನು ರೋಸ್ಟ್ ಮಾಡಿದರೆ ಆಯಿತು. ಸ್ವಲ್ಪ ಮಸಾಲ ಕಡೆದ ನೀರು, ಅಂದರೆ ಜಾರಿದ್ದು ನೀರನ್ನು ಹಾಕ್ತಾ ಇದ್ದೇನೆ. ಓಕೆ, ಇನ್ನು ಇದನ್ನು ಚಂದ ಮಾಡಿ ರೋಸ್ಟ್ ಮಾಡಬೇಕು. ಇದರ ಕಲರ್ ಚೇಂಜ್ ಆಗುವವರೆಗೆ ಮಧ್ಯ ಮಧ್ಯದಲ್ಲಿ ಒಂದೊಂದು ಚಮಚ ತುಪ್ಪವನ್ನು ಹಾಕ್ತಾನೆ ಇರಬೇಕು. ಓಕೆ, ನಾನಿಲ್ಲಿ ಟೋಟಲಾಗಿ ಒಂದು ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕಿದ್ದೇನೆ.
ಹಾಗೆ ಇದಕ್ಕೆ ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಪುಡಿ ಉಪ್ಪನ್ನು ನಾನು ಆಲ್ರೆಡಿ ಇದಕ್ಕೆ ಹಾಕಿದ್ದೇನೆ.
ಹಾಗೆ ನನ್ನ ವೀವರೊಬ್ಬರು ನನಗೆ ಮೆಸೇಜ್ ಮಾಡಿ ಕೇಳ್ತಾ ಇದ್ದರು, ಪನ್ನೀರ್ ghee roast ಹೇಗೆ ಮಾಡೋದು ಹೇಳಿಕೊಡಿ ಅಂತ. ನೀವು ಇದೇ ರೆಸಿಪಿನ ಫಾಲೋ ಮಾಡ್ಬೋದು. ಇಲ್ಲಿ ನಾನು ಬೇಬಿ corn ಹಾಕಿದ್ದೇನೆ. ಇದರ ಬದಲಿಗೆ ನೀವು ಪನ್ನೀರ್ ಹಾಕ್ಬೋದು, ಮಶ್ರೂಮ್ ಹಾಕ್ಬೋದು, ಅಥವಾ ಮಿಕ್ಸ್ಡ್ ವೆಜ್ ಇದು ಕೂಡ ನೀವು ghee roast ಮಾಡ್ಬೋದು. ಮಸಾಲೆ ಚೆನ್ನಾಗಿ ರೋಸ್ಟ್ ಆಗಿದೆ. ನಿಮಗೆ ಬೇಕಿದ್ರೆ ಇನ್ನೂ ಸ್ವಲ್ಪ ತುಪ್ಪ ಹಾಕಿ ಇನ್ನೂ ಸಹ ಕಲರ್ ಮರೂನ್ ಆಗುವವರೆಗೆ ನೀವು ರೋಸ್ಟ್ ಮಾಡ್ಬೋದು. ಅಥವಾ ಇಲ್ಲಿಗೆ ನೀವು ಇದನ್ನು ಸ್ಟಾಪ್ ಮಾಡಿ ರೋಸ್ಟ್ ಮಾಡಿರುವಂಥ ಬೇಬಿ ಕಾರ್ನನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೋದು. ನೋಡಿ, ಈಗ ರುಚಿಯಾದ ಬೇಬಿ corn ghee roast ರೆಡಿಯಾಗಿದೆ.